ಡಾಲಿ ಚಾಯ್ವಾಲಾ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದರಲ್ಲಿ ಈತನದೇ ಸುದ್ದಿ. ಯಾಕೆಂದರೆ ಪ್ರಸಿದ್ಧ ಮೈಕ್ರೋಸಾಫ್ಟ್ ಸ್ಥಾಪಕ ಬಿಲ್ ಗೇಟ್ಸ್ ಅವರೇ ಖುದ್ದಾಗಿ ಬೀದಿ ಬದಿಯಲ್ಲಿ ಮಾರುತ್ತಿದ್ದ ಡಾಲಿ ತಯಾರಿಸಿದ ಚಾಯನ್ನು ಕಾದು ಸವಿದಿದ್ದು, ಅಲ್ಲದೆ ಆತನು ತಯಾರಿಸಿದ ಚಾಯ್ ಬಗ್ಗೆ ವಿಡಿಯೋ ಮಾಡಿಸಿ ಅವರ ಸೋಷಿಯಲ್ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಒಂದೇ ಸಾರಿ ಇಡೀ ಪ್ರಪಂಚವೇ ಡಾಲಿಯವರನ್ನು ಗುರುತಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಮೊದಲು ಆತನ ಸ್ಟೈಲ್ನಿಂದಾಗಿ ಹೆಸರಾಂತನಾಗಿದ್ದ ಡಾಲಿ ಸುನಿಲ್ ಪಾಟೀಲ್ ಈಗ ಒಂದೇ ಬಾರಿಗೆ ಸೆಲೆಬ್ರಿಟಿಯಾಗಿ ಬದಲಾಗಿದ್ದಾನೆ. ಇದರಲ್ಲಿ ಏನು ವಿಶೇಷತೆ ಅಂತೀರಾ? ಟಿಕ್ಟಾಕ್ನಿಂದ ಅದೆಷ್ಟೋ ಜನ ಜನಪ್ರಿಯರಾಗಿದ್ದಾರೆ, ಮತ್ತೆ ಅದೆಷ್ಟೋ ಜನ ಸಿನಿಮಾ ತಾರೆಯರಾಗಿದ್ದಾರೆ. ಆದರೆ ನಾಗಪುರದಲ್ಲಿ ಒಂದು ಸಣ್ಣ ಗ್ರಾಮದಲ್ಲಿ ರಸ್ತೆ ಬದಿಯಲ್ಲಿ ಒಂದು ಟೀ ಸ್ಟಾಲ್ ಇದೆ. ಇದೇ ಡಾಲಿಯ ಜೀವನ ಮಾರ್ಗವಾಗಿದ್ದು, ಆತನ ಬಳಿ ಬರುವ ಗ್ರಾಹಕರನ್ನು ಸೆಳೆಯಲು ಆತನು ಟೀ ತಯಾರಿಸುವ ವೇಳೆ ಆತನ ಸ್ಟೈಲ್ ಪ್ರತ್ಯೇಕವಾಗಿರುತ್ತೆ. ಆತನ ಸ್ಟೈಲ್, ಆತನ ತಯಾರು ಮಾಡುವ ಟೀಯ ಸವಿರುಚಿಯೇ ವಿಭಿನ್ನ. ಒಂದು ದಿನ ಅಕಸ್ಮಾತಾಗಿ ಡಾಲ್ ಚಾಯ್ವಾಲಾ ಟೀ ತಯಾರಿಸುವುದರ ಬಗ್ಗೆ, ಆತನ ವಿಭಿನ್ನ ಸ್ಟೈಲ್ ಬಗ್ಗೆ ಒಬ್ಬ ವ್ಯಕ್ತಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದರು. ಆ ವಿಡಿಯೋವನ್ನು ನೋಡಿದ ಪ್ರತಿಯೊಬ್ಬರು ಆತನ ಸ್ಟೈಲ್ಗೆ ಮಾರಿ ಹೋಗಿದ್ದರು. ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರವಲ್ಲದೆ ಆತನ ಟೀ ಸ್ಟಾಲ್ ಸದಾ ಜನಜಂಗುಳಿಯಿಂದ ತುಂಬಿರುತ್ತದೆ. ಡಾಲಿ ಚಾಯ್ವಾಲಾ 1994ರಲ್ಲಿ ಜನಿಸಿದ್ದು, ತುಂಬ ಕಡು ಬಡತನದ ಕಾರಣದಿಂದಾಗಿ ಶಾಲೆಯ ಮೆಟ್ಟಿಲೇರಲು ಆಗದೆ ನಾಗಪುರದ ಬೀದಿಯಲ್ಲಿ ಸಣ್ಣ ಟೀ ಅಂಗಡಿ ಇಟ್ಟುಕೊಂಡು ಬದುಕು ಸಾಗಿಸುತ್ತಿದ್ದ. ಅಂಗಡಿ ನೋಡಲು ಚೆನ್ನಾಗಿದ್ದರೂ ಗ್ರಾಹಕರು ಮಾತ್ರ ಹೆಚ್ಚು ಬರುತ್ತಿರಲಿಲ್ಲ. ಕಾರಣ ಎಲ್ಲರಂತೆ ತಾನೂ ಸಹ ಸಾಧಾರಣತೆಯೆಂದೇ ಟೀ ತಯಾರಿಸುತ್ತಿದ್ದ. ಆದರೆ ಒಂದು ದಿನ ಸುನೀಲನಿಗೆ ಯಾಕೋ ಗ್ರಾಹಕರು ಬರುತ್ತಿಲ್ಲ ಎಂದು ಯೋಚಿಸಿದ. ಆಗ ಶುರು ಮಾಡಿದ ವಿನೂತನ ಸ್ಟೈಲ್ ಮತ್ತು ಟೀ ಮೇಕಿಂಗ್ ಕೂಡ. ಆತನ ಸ್ಟೈಲ್ಗೆ ಅನುಗುಣವಾಗಿ ಆತನ ತಲೆ ಕೂದಲು, ಆತನ ಡ್ರೆಸ್ ಮತ್ತು ಆತನು ಟೀ ತಯಾರಿಸುವ ರೀತಿ, ವಿಭಿನ್ನ ರುಚಿ ಟೀ ಎಲ್ಲವನ್ನೂ ಬದಲಿಸಿದ. ಹೊಸ ರೀತಿಯಂತೆ ಬದಲಿಸಿ ತಯಾರಿಸಲು ಪ್ರಾರಂಭಿಸಿದ. ಹಾಗಾಗಿ ಜನರು ಆಕರ್ಷಿಸಿ ಅಂದಿನಿಂದ ಆತನ ಟೀ ವ್ಯಾಪಾರದಲ್ಲಿ ಸಕ್ಸಸ್ ಆಗಿದ್ದಾರೆ. ಡಾಲಿ ಅವರು ಒಂದು ಲೋಟ ಟೀಗೆ ಕೇವಲ 7 ರೂಪಾಯಿ ಸೇಲ್ ಮಾಡುತ್ತಾರೆ. ಪ್ರತಿದಿನ 2,000ರಿಂದ 3,000 ಸಂಪಾದನೆ ಮಾಡುತ್ತಾರೆ. ಅಂದರೆ ತಿಂಗಳಿಗೆ 80,000ರಿಂದ 90,000 ವರಮಾನವಿದ್ದು, ಇವರ ಟೀ ನಾಗಪುರದಲ್ಲಿ ಮಾತ್ರವಲ್ಲದೆ ಸೋಷಿಯಲ್ ಮೀಡಿಯಾದ ಮೂಲಕ ಇಡೀ ಪ್ರಪಂಚಕ್ಕೆ ತಿಳಿದು ಬಂದಿದೆ.
ಹೀಗಾಗಿ ಬಿಲ್ ಗೇಟ್ಸ್ ಅವರನ್ನೂ ಸಹ ಡಾಲಿಯತ್ತ ಸೆಳೆದಿದ್ದು. ಡಾಲಿಯವರ ಟೀ ಸವಿರುಚಿಯನ್ನು ಸವಿಯಲು ಡಾಲಿಯನ್ನು ಸಂಪರ್ಕಿಸಿ ಆತನಿಂದ ಪ್ರತ್ಯೇಕವಾಗಿ ಟೀ ತಯಾರು ಮಾಡಿಸಿಕೊಂಡು ಸವಿದು ಅದನ್ನೇ ಟೀ ಬಗ್ಗೆ ಚರ್ಚೆ ಎನ್ನುವ ಟ್ಯಾಗ್ ಮಾಡಿ ಅವರ ಟ್ವಿಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಹೀಗೆ ಡಾಲಿ ಚಾಯ್ವಾಲಾ ಒಂದೇ ಸಾರಿ ಪ್ರಪಂಚವೇ ಗುರುತಿಸುವಂತಹ ಸೆಲೆಬ್ರಿಟಿಯಾಗಿದ್ದಾರೆ. ವಿಶೇಷ ಏನೆಂದರೆ ಸ್ವತಃ ಬಿಲ್ ಗೇಟ್ಸ್ ಅವರೇ ಡಾಲಿಯವರ ಬಳಿ ಬಂದು ಟೀ ಸವಿದು ಹೋಗಿದ್ದು ಎಂದು ಡಾಲಿಯವರಿಗೆ ತಿಳಿದೇ ಇಲ್ಲವಂತೆ. ಇವರು ಬಿಲ್ ಗೇಟ್ಸ್ ಎಂದು ಡಾಲಿಯವರ ವಿಭಿನ್ನ ರುಚಿಯ ಟೀ ಸವಿದ ಬಗ್ಗೆ ಅವರು ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಪೋಸ್ಟ್ ಹಂಚಿಕೊಂಡ ಮೇಲೆಯೇ ಆತನಿಗೆ ತಿಳಿದು ಬಂದಿತ್ತಂತೆ ಅವರು ಬಿಲ್ ಗೇಟ್ಸ್ ಎಂದು. ಅಸಲಿಗೆ ಈ ವಿಡಿಯೋ ನಾಗಪುರದಲ್ಲಿ ಶೂಟ್ ಆಗಲಿಲ್ಲ. ಆತನನ್ನು ಹೈದರಾಬಾದಿಗೆ ಕರೆಸಿಕೊಂಡು ಹೈದರಾಬಾದಿನಲ್ಲಿ ಟೀ ಸ್ಟಾಲ್ ಸೆಟ್ ಮಾಡಿಸಿ ವಿಡಿಯೋ ನಿರ್ಮಿಸಿದ್ದಾರೆ. ಬಿಲ್ ಗೇಟ್ಸ್ ಅದೇನೇ ಆಗಲಿ, ಪ್ರತಿ ಬಿಸ್ನೆಸ್ ಮ್ಯಾನ್ಗೂ ತನ್ನ ಬಿಸ್ನೆಸ್ನಲ್ಲಿ ಯಶಸ್ಸು ಕಂಡುಕೊಳ್ಳಲು ಬಿಲ್ ಗೇಟ್ಸ್ ಅಂತವರು ಆದರ್ಶರಾಗಿದ್ದಾರೆ. ಅಂತಹ ವ್ಯಕ್ತಿ ಒಬ್ಬ ಬೀದಿ ಬದಿಯಲ್ಲಿ ವಿಭಿನ್ನವಾಗಿ ಟೀ ತಯಾರಿಸುವುದನ್ನು ನೋಡಿ ಆತನನ್ನು ತನ್ನ ಬಳಿಗೆ ಕರೆಸಿಕೊಂಡು ಅವನು ಮಾಡಿದ ಟೀಯನ್ನು ಸವಿಯುವುದು ಎಂದರೆ ಸುಮ್ಮನೆ ಮಾತಲ್ಲ. ಇವರನ್ನು ಕಂಡ ದೊಡ್ಡ ದೊಡ್ಡ ಸಿನಿಮಾ ತಾರೆಯರು ಖುದ್ದಾಗಿ ಡಾಲಿಯವರ ಟೀ ಸ್ಟಾಲ್ಗೆ ಬಂದು ಟೀ ಸವಿದು ಹೋಗುತ್ತಿದ್ದಾರೆ ಎಂದರೆ ನಿಜಕ್ಕೂ ಡಾಲಿ ಚಾಯ್ವಾಲಾ ಅದೃಷ್ಟವಂತನೇ ಸರಿ ಅಲ್ಲವೇ? ಇದಾಗಿತ್ತು ಇಂದಿನ ಮಾಹಿತಿ. ನಾನು ನಿಮ್ಮ ಪ್ರೀತಿಯ ಗೆಳತಿ ನಯನ. ನಮಸ್ಕಾರ.